ರ ನಮ್ಮ ಉತ್ತರ ಭಾಗದಲ್ಲಿರುವಂಥ ಯಶವಂತಪುರ ಪೊಲೀಸ್ ಸ್ಟೇಷನ್ನಲ್ಲಿ ಇಪ್ಪತ್ನಾಲ್ಕು ಜೂನ್ ದಿನ ಎಂ ಆರ್ ಟಿ ಮ್ಯೂಸಿಕ್ ಎಮ್ ಡಿ ಆಗಿರುವಂಥ ನವೀನ್ ಕುಮಾರ್ ಅವರ ಬಂದು ಒಂದು ಕಂಪ್ಲೇಂಟ್ ಕೊಟ್ಟು ಅದರ ಅದನ್ನ ಪ್ರಕಾರ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಕಾಪಿ ರೈಟ್ ವೈಲೇಷನ್ಸ್ ಆಗಿನಲ್ಲಿ ಒಂದು ಎಫ್ ಐ ಆರ್ ಆಗಿಬಿಟ್ಟಿದೆ ಸಡಂಟ್ರ ಏನಂದರೆ ಈ ಹಿಂದೆ ಇತ್ತೀಚೆಗೆ ಫೀದ್ ಆಗಿರುವಂಥ ಬ್ಯಾಕ್ಸರ್ ಪಾರ್ಟಿ ಅಂತ ಒಂದು ಮೂವಿನಲ್ಲಿ ಇವತ್ತು ಆಲ್ರೆಡಿ ಕಾಪಿ ರೈಟ್ ಸರ್ ಆಗಿದಂತಹ ಒಂದೆರಡು ಹಾಡುಗಳನ್ನು ಅವರು ವಿತೌಟ್ ಪರ್ಮಿಷನ್ ಅಂತಾರೆ ಪರ್ಮಿಷನ್ ಇಲ್ಲದೆ ಅದರಲ್ಲಿ ಇಲ್ಲದೆ ಯೂಸ್ ಮಾಡಿ ಅಂತ ಒಂದು ಕಂಪ್ಲೇಂಟ್ ಕೊಡ್ತಾರೆ ಅದರ ಬ್ರೆಸಸ್ನಲ್ಲಿ ಕಾಪಿರೈಟ್ ಆಟನಲ್ಲಿ ಒಂದು ರಿಕ್ವರ್ ಮಾಡಿರ್ತೀವಿ ಇದು ಫರ್ದರ್ ಇನ್ವೆಸ್ಟಿಗೇಷನ್ ಈಗಾಗಲೇ ಇದರಲ್ಲಿ ಅಕ್ಯೂಸ್ಡ್ ಆಗಿ ಒಂದು ಸ್ಟೂಡಿಯೋ ಮೂವಿ ಸ್ಟೂಡಿಯೋ ಪ್ರೊಡಕ್ಷನ್ ಆ ಮೂವಿಗೆ ಯಾರು ಆ್ಯಕ್ಟರ್ ಪಾರ್ಟಿ ಮೂವಿ ಪ್ರೊಡಕ್ಷನ್ ಹೌಸ್ ಆಗಿ ಮತ್ತು ಇನ್ನೊಂದು ಅದಕ್ಕೆ ಸಂಬಂಧಪಟ್ಟಂತೆ ಓನರ್ ಒಂದು ಪ್ರೊಡ್ಯೂಸರ್ ಆಗಿರೋಂಥ ಒಬ್ಬರು ಆ್ಯಕ್ಟರ್ ಎಬ್ರಿಗೆ ನೋಟಿಸ್ ಇಶ್ಯೂ ಮಾಡಿದ್ದೀವಿ ಅವರು ಹೊರಗಡೆ ಕಾರಣಕ್ಕೆ ಇನ್ವೆಸ್ಟಿಗೇಷನ್ ಟೈಮ್ ಹಾಜ ಸೊಟ್ಟಿ ಬಳಕೆ ಮಾಡಿದೆ ಅಂದರೆ ಅವರು ಟ್ಯೂನ್ ಬಳಕೆ ಮಾಡಿದರೆ ಎರಡು ಮೂವೀಸ್ಗಳಿಂದ ಎರಡು ಸಾಂಗ್ಸ್ಗಳ್ಸ್ನ ಅವರು ಬಳಕೆ ಮಾಡಿದ್ರು ಅಂತ ಹೇಳಿ ಕಂಪ್ನಿಯಲ್ಲಿ ಕೊಟ್ಟಿದ್ದಾರೆ ಅದೇ ಕಂಪ್ಲೀಟ್ ಸಾಂಗ್ ಅಲ್ಲ ಒಂದು ಸನ್ನಿವೇಶದಲ್ಲಿ ಇವರು ಸಾಂಗ್ಸ್ಗಳನ್ನು ಬ್ಯಾಕ್ ಗ್ರೌಂಡ್ ಆಗಿ ಪ್ಲೇ ಮಾಡುವಂಥದ್ದು ಒಂದು ಸನ್ನಿವೇಶ ಸೊ ಅದರ್ ಮೇಲೆ ಅವರು ಅದು ಕಾಪುರೇಟಿವ್ ಮೈಲೇಷನ್ಸ್ ಯಾವಾಗಲಿ ಸಾಂಗ್ಸ್ಗಳಿಗೆ ಪ್ರೊಡ್ಯೂಸರ್ ಆಗಿರುತ್ತಾರೆ ಮತ್ತು ಆ್ಯಕ್ಟ್ ಪ್ರಕಾರ ಅವ್ರಿಗೆ ರೈಟ್ಸ್ಗಳಿರುತ್ತಾರೆ ಸರ್ ಮೂ ಇಷ್ಟು ದಿನ ಆದರೂ ಕೂಡ ಇವತ್ತು ಲೇಟಾಗಿರ್ತಾರೆ ಹೀಗೆ ಅವರು ನೋಡಬೇಕಾದ್ರೆ ಯಾವ ಕಾರಣಕ್ಕೆ ಅವರು ಮತ್ತೆ ಏನಾದರೂ ಟೆಲಿಗಿ ನೋಟಿಸ್ ಮಾಡಿದ್ರ ಇಲ್ಲ ಯಾವ ಪ್ರೀನ್ ಮಾಡಿದ್ದೀರಾ ಅಂತ ಗೊತ್ತಿರಬೇಕು ಅದೇ ಮುಂದೆ ಕಂಪ್ಲೇಂಟ್ ಕೊಟ್ಟದ ಪ್ರಕಾರ ಅದರಲ್ಲಿ ವೈಲೇಷನ್ಸ್ ಕಾಪಿರೇಟ್ ಆ್ಯಕ್ಟ್ ಫ್ರೆಮ್ ಫೇಸ್ ಕಂಡು ಬರುತ್ತದೆ ಅದರಿಂದ ಯಾವತ್ತೂ ನೋಟಿಸ್ ಯಾವತ್ತೋ ಯಾವತ್ತೂ ರೈಟ್ಸ್ ಅಂದರೆ ಈಗ ಆ್ಯಕ್ಚುಲಿ ಇವತ್ತೇ ನನ್ನ ನಿನ್ನೆ ಇವತ್ತು ನೋಟಿಸ್ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ ಈಗಾಗಲೇ ನೋಟಿಸ್ ಅವತ್ತು ತಲುಪಿದೆ ಬಟ್ ಅವರು ಔಟ್ ಆಫ್ ದ ಸ್ಟೇಟ್ ಬೇರೆ ಅಲ್ಲಿ ಬೇರೆ ಬೇರೆ ಪ್ರದೇಶಗಳಲ್ಲಿ ಇದ್ದಾರೆ ಅಂತ ಹೇಳಿದ್ದಾರೆ ಅವ್ರ ಮ್ಯಾನೇಜರ್ಗಳು ಈ ನ ಸ್ವೀಕಾರ ಮಾಡಿದ್ದಾರೆ ಫರ್ದರ್ ಅವರು ವಾಪಸ್ ಮೇಲೆ ಅವರು ಏನು ಇದನ್ನ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇಷನ್ ಕೊಡ್ತಾರೆ ಮತ್ತು ಯಾವ ರೀತಿ ಆಗಿದೆ ಅಂತ ಹೇಳಿಬಿಟ್ಟು ಇನ್ವೆಸ್ಟಿಗೇಷನ್ ನಡೆಯುತ್ತೆ